ಅಲ್ಲಿ ಊಟ ಮಾಡ್ಬಿಟ್ಟು ಬಂದಾಗ್ಲಿಂದ ವಿಪರೀತ ಹೊಟ್ಟೆ ನೋವು, ನನ್ನ ಕೈಯಲ್ಲಿ ಟಾಲ್ರೇಟ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ.
ಈ ಥರದ ಎತ್ಕೊಂಬಂದು ಕೊಟ್ಬಿಟ್ರೆ ಪ್ರೀತಿ ಅಲ್ಲ ಅದು.
ನಾನು ನಿಜವಾಗಿ ಅದೇ ಪ್ರೀತಿ.
ಏ ಇಂದು ಏ ಅದಲ್ಲ ಪ್ರೀತಿ, ಅವೆಲ್ಲ ಪ್ರೀತಿ ಎಲ್ಲ ಇಲ್ಲ.
ಅಡುಗೆ ಮನೆಗೆ ಹೆಲ್ಪ್ ಮಾಡೋದು ಎಲ್ಲ ಇದೆಲ್ಲ ಪ್ರೀತಿ. ನಿನ್ ನಿನಗೆ ಗೊತ್ತಿಲ್ಲ ಅಷ್ಟೇ, ಅದೇ ಪ್ರೀತಿ.
ಹಾಂ, ಮತ್ತೆ ನನ್ನ ಕಾಲು ಕರ್ಕೊಡು ಪ್ರೀತಿ ನೋಡು, ನನ್ನ ಕಾಲೆಲ್ಲ ಹಾಲು ಕರ್ಕೊಡು.
ನಿಜ ಚೆನ್ನಾಗೈತೆ ಬೇಬಿ ಐಸ್ ಕ್ರೀಮ್. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ನಾನು ಬೆಳಗ್ಗೆ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ರಾಮನವಮಿ ನೆಕ್ಸ್ಟ್ ಡೇ ಅಂದರೆ ಗುರುವಾರ. ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಗೈಸ್. ಅಲ್ಲಿ ಊಟ ಮಾಡ್ಬಿಟ್ಟು ಬಂದಾಗ್ಲಿಂದ ವಿಪರೀತ ಹೊಟ್ಟೆ ನೋವು, ನನ್ನ ಕೈಯಲ್ಲಿ ಟಾಲ್ರೇಟ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಸರಿ, ಹಾಗಾಗಿ ಒಂದು ಕಡ್ಡಿ ಸುಡ್ಸ್ಕೊಳ್ಳೋಣ ಅಂಥೇಳಿ ಪೊರ್ಕೆ ಎತ್ಕೊಂಡು ಹೋಗ್ತಾ ಇದ್ದೀನಿ. ಪೊರ್ಕೆ ಅಲ್ಲ ಇದು, ಪೊರ್ಕೆಲಿರೋ ಒಂದು ಸ್ವಲ್ಪ ಕಡ್ಡಿ ಎತ್ಕೊಂಡು ಹೋಗ್ತಾ ಇದ್ದೀನಿ. ನೋಡೋಣ ದೃಷ್ಟಿ ಆಗಿದೆಯಾ ಇಲ್ಲ ಅಂತ ಹೇಳ್ಬಿಟ್ಟು. ಆದರೆ ದೃಷ್ಟಿ ತೆಗಿಯೋದು ಮಾತ್ರ ಹೇಮಂತವ್ರು ನಂದೆಲ್ಲ ಕಾಫಿ ಎತ್ಕೊಂಬೋಗ, ಹೊಟ್ಟೆ ನೋವು ಅಂತ ಇದ್ದೀನಿ ತಾನೇ ನಾನು.
ಕೈ ಕಾಲಿಗೆ ಏನೂ ಆಗಿಲ್ಲಲ್ಲ, ಹೊಟ್ಟೆ ನೋವು ಇರುತ್ತಾನೆ, ಎತ್ಕೊಂಬಂದು ನೀನೆ.
ಒಂಚೂರು ಎತ್ಕೊಂಬೋಗು.
ಹಾಂ, ಹೊಟ್ಟೆ ನೋವು
ಅಲ್ಲ ನೀನು ಉಯ್ಕೊಂಬಂದಿದ್ಯಾ ಲೋಟದಿಂದ, ನಂಗೂ ಎತ್ಕೊಂಬರ್ಬೇಕು ತಾನೇ.
ಹೊಟ್ಟೆ ನೋವು ಅಂದ್ರೆ ಕೈ ಕಾಲು ಎಲ್ಲ ಚೆನ್ನಾಗೈತಲ್ಲ.
ಇದೇ ಪ್ರೀತಿ ಗೊತ್ತಾ? ಗೊತ್ತಾ ನಿಂಕ?
ಇಂದ ಈ ಥರದ್ರಲ್ಲ ಪ್ರೀತಿ, ಇಂದ ಈ ಥರದ ಎತ್ಕೊಂಬಂದು ಕೊಟ್ಬಿಟ್ರೆ ಪ್ರೀತಿ ಅಲ್ಲ ಅದು.
ಓ ನಾನು ನಿಜವಾಗಿ ಅದೇ ಪ್ರೀತಿ.
ಏ ಇಂದು ಏ ಅದಲ್ಲ ಪ್ರೀತಿ, ಅವೆಲ್ಲ ಪ್ರೀತಿ ಎಲ್ಲ ಇಲ್ಲ.
ಅಡುಗೆ ಮನೆಗೆ ಹೆಲ್ಪ್ ಮಾಡೋದು ಎಲ್ಲ ಇದೆಲ್ಲ ಪ್ರೀತಿ. ನಿನ್ ನಿನಗೆ ಗೊತ್ತಿಲ್ಲ ಅಷ್ಟೇ, ಅದೇ ಪ್ರೀತಿ.
ಹಾಂ, ಮತ್ತೆ ನನ್ನ ಕಾಲು ಕರ್ಕೊಡು ಪ್ರೀತಿ ನೋಡು, ನನ್ನ ಕಾಲೆಲ್ಲ ಹಾಲು ಕರ್ಕೊಡು.
ನಂಗೆ ಬಂದಿದ್ರೆ ನಾನು ಹ್ಞೂ ನಿಂಗೆ ಬಟ್ಟೆ ಹೋಗ್ಕೊಡ್ತೀನಿ, ಎಲ್ಲ ಮಾಡ್ತೀನಲ್ಲ ನಿಂಕ, ಇನ್ನೇನು
ನೀನು ಮಾಡು ಸ್ವಲ್ಪ ಪ್ರೀತಿ ಮಾಡು, ಹಾಲು ಕರ್ಕೊಡು. ವಾಷಿಂಗ್ ಮಿಷಿನ್ ನಾನು ಹಾಕ್ಬಿಡ್ತೀನಿ
ಅಂದರೆ ಇಂಡೈರೆಕ್ಟಾಗಿ ನಾನು ಏನೂ ಮಾಡಲ್ಲ ಅಂತ ಹೇಳ್ತಾ ಇದ್ದೆ.
ಬಟ್ಟೆ.
ಒತ್ತೇರ್ಬಿಡ್ತದ ಬಾಪು.
ಹೀರೋ ಕಾಫಿ ಕುಡಿದು ಬಿಡ್ತೀನಿ ಒತ್ತು ಐದು ನಿಮಿಷದಾಗೆ ಯಾವ.
ಎಲ್ಲಿ ಸೀಮಿಗ್ಲೋ ಏ ಹಿಡ್ಕ ಹಿಡ್ಕ ಪರ್ಕಿ ಹಿಡ್ಕೊಂಬರ. ಇವತ್ತಿನ ಈ ವಿಡಿಯೋದಲ್ಲಿ ಎಲ್ಲ ಮಾಮ್ಸ್ಗೂ ಬೇಕಾಗಿರುವಂತಹ ಈ ಬೇಬಿ ಕ್ಯಾರಿಯರ್ ಬಗ್ಗೆ ಹೇಳೋಣ ಅಂತೇಳಿ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಿರೋದು LuvLap Adore two in one baby carrier. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ಮಾತಾಡೋಂಗೆ ಇಲ್ಲ. ಕಂಪ್ಲೀಟ್ಲಿ ಬ್ರೀದಬಲ್ ಮೆಟೀರಿಯಲಿಂದ ಅವರು ಇದನ್ನು ಡಿಸೈನ್ ಮಾಡಿದ್ದಾರೆ. ತುಂಬಾ ಕಂಫರ್ಟಬಲ್ ಆಗಿ ಸ್ಕಿನ್ ಫ್ರೆಂಡ್ಲಿ ಆಗಿ ಇರುತ್ತೆ ಇದು. ತುಂಬ ಅಂದರೆ ತುಂಬ ಈಸಿಯಾಗಿ ನಾವು ಇದನ್ನು ಫಿಕ್ಸ್ ಮಾಡ್ಕೋಬೋದು. ಈಸಿಯಾಗಿ ಯಾರ್ದು ಹೆಲ್ಪು ಬೇಕಾಗಲ್ಲ. ಬ್ಯಾ ಫ್ರಂಟ್ ಪೊಸಿಷನ್ಗೆ ಮಾತ್ರ ಯಾರದಾದರೂ ಹೆಲ್ಪ್ ಬೇಕಾಗುತ್ತೆ. ಬಟ್ ಆದರೆ ಇದು ಟೂ ಇನ್ ಒನ್ ಆಗಿರೋದ್ರಿಂದ ಒಂದು ಈ ರೀತಿ ಮತ್ತು ಇನ್ನೊಂದು ಬಂದು ಸೆಲ್ಫ್ ಆಗಿ ನಾವಾಗ ನಾವೇ ಹೇಗೆ ಹಾಕೋಬೋದು ಅದೇ ಥರನೇ ನಾವು ಈಸಿಯಾಗಿ ನಾವು ಯಾರ ಹೆಲ್ಪು ಇಲ್ಲದೆ ಇದ್ದಾಗ ಬೇಬಿನ ನಾವು ಈಸಿಯಾಗಿ ಕ್ಯಾರಿ ಮಾಡ್ಕೋಬಹುದು. ಟೂ ಇನ್ ಒನ್ ಆಗಿರೋದ್ರಿಂದ ಲಾಂಗ್ ಡಿಸ್ಟೆನ್ಸ್ಗೆ ಏನಾದರೂ ನಾವು ಕ್ಯಾರಿ ಮಾಡ್ತಿದ್ದೀವಿ ಬೇಬಿನ ಅಂತಂದರೆ ಹಿಂದೆ ಮುಂದೆ ನಾವು ಶಿಫ್ಟನ್ನ ಮಾಡಿಕೊಂಡು ಈಸಿಯಾಗಿ ಬೇಬಿನ ಕ್ಯಾರಿ ಮಾಡಬಹುದು. ಇದರಲ್ಲಿ ನಮಗೆ ತ್ರೀ ಪೊಸಿಷನ್ ಬೆಲ್ಟ್ ಫೆಸಿಲಿಟಿ ಇರುತ್ತೆ, ಚೆಸ್ಟ್ ಹತ್ರ ಮತ್ತು ಟಮ್ಮಿ ಹತ್ರ ಇರುತ್ತೆ, ಶೋಲ್ಡರ್ಸ್ ಹತ್ರನೂ ಕೂಡ ಒಂದು ಹುಕ್ಕನ್ನು ಕೊಟ್ಟಿರ್ತಾರೆ. ನೆಕ್ಸ್ಟ್ ಬಂದು ಈ ಸ್ಟ್ರ್ಯಾಪ್ ಬಂದು ತುಂಬ ಸಾಫ್ಟಾಗಿದೆಯಾ ಅಂದರೆ ಎಸ್, ತುಂಬಾ ಫ್ಲಫಿಯಾಗಿ ತುಂಬಾ ಈಸಿ ಅಂತ ಅನಿಸುತ್ತೆ. ತ್ರೀ ಮಂತ್ಸ್ ಬೇಬಿಯಿಂದ ಏಯ್ಟೀನ್ ಕೆ ಜಿಸ್ ಆಗೋ ತನಕನೂ ನಾವು ಈಸಿಯಾಗಿ ಬೇಬಿನ ಕ್ಯಾರಿ ಮಾಡ್ಬೋದು. ಶುಕಿ after all eleven K G ಇರೋದ್ರಿಂದ ಈಸಿ ಅಂದರೆ ನಂಗೆ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ಇದನ್ನು ಮುಂಚೆನೇ ತೊಗೋಬೇಕಿತ್ತು ಅಂತ ನಂಗೆ ಅನ್ನಿಸ್ತು. ಶೋಲ್ಡರ್ಸ್ಗೂ ಅಷ್ಟೇ, ಮಕ್ಕಳು ಏನಾದರೂ ನಿದ್ದೆ ಮಾಡಿದ್ರೆ ನಮ್ಗೆ ಈ ತಿ ಈ ರೀತಿ ಹುಕ್ ಕೊಟ್ಟಿರ್ತಾರೆ. ಆ್ಯಂಡ್ ಜೊತೆಗೆ ಇದು ಒಂದು ಸ್ಟ್ರ್ಯಾಪ್ ರೀತಿಯಲ್ಲಿ ಒಂದು ಬಟ್ಟೆ ಥರ ಕೊಟ್ಟಿರ್ತಾರೆ, ಮಕ್ಕಳಿಗೆ ಈಸಿಯಾಗಿ ರಿಲ್ಯಾಕ್ಸ್ಡಾಗಿ ಮಲ್ಕೋಬೋದು. ಆ್ಯಂಡ್ ಅವಳಂತೂ ತುಂಬಾ ಖುಷಿ ಪಡ್ತಿದ್ಲು. ಆ್ಯಂಡ್ ನೆಕ್ಸ್ಟ್ ಟೈಮ್ ನಾನು ಎಲ್ಲಾದರೂ ಹೋದಾಗ ಖಂಡಿತ ಇದನ್ನು ಟ್ರೈ ಮಾಡಬೇಕು. ಆ್ಯಂಡ್ ಮಕ್ಕಳು ನಿದ್ದೆ ಮಾಡಿದಾಗಂತೂ ತುಂಬ ಈಸಿ ಅಂತ ಅನಿಸುತ್ತೆ. ಜೊತೆಗೆ ನಮಗೆ ಇದನ್ನು ಸ್ಟೋರ್ ಮಾಡೋಕ್ಕೆ ಒಂದು ಪುಟಾಣಿ ಜಿಪ್ಪನ್ನು ಕೂಡ ಕೊಟ್ಟಿರ್ತಾರೆ. ಈಸಿಯಾಗಿ ನಾವು ಅದ್ರೊಳಗಡೆ ನೀಟಾಗಿ ತುರುಕ್ಬಿಟ್ಟು ಜಿಪ್ ಹಾಕ್ಬಿಡ್ಬೋದು, ಅಷ್ಟೇ ನಮ್ಮ ಕೆಲಸ. ನೆಕ್ಸ್ಟ್ ಬಂದು ನಮಗೆ ಬ್ಯಾಕ್ ಸೈಡ್ ಅಡ್ಜಸ್ಟ್ಮೆಂಟ್ ಇರುತ್ತೆ, ಸೊ that ನಮಗೆ ದೊಡ್ಡದು ಬೇಕಾ ಚಿಕ್ಕದು ಬೇಕಾ ನಾವು ಈಸಿಯಾಗಿ ಮಾಡ್ಕೋಬೋದು. ನಮ್ಗೆ ಹೇಗೆ ಕಂಫರ್ಟ್ ಅಂತ ಅನ್ಸುತ್ತೋ ಆ ರೀತಿ ನಾವು ಮಾಡ್ಕೋಬೋದು. ಶೋಲ್ಡರ್ಸ್ ಪೇನ್ ಬರುತ್ತೆ ಅಂತಂದರೆ ಖಂಡಿತ ಇಲ್ಲ, ಬೆಲ್ಟ್ ಕೊಟ್ಟಿರ್ತಾರಲ್ಲ, ತುಂಬ ಈಸಿ ಅಂತ ಅನ್ಸುತ್ತೆ. ಜೊತೆಗೆ ಇಲ್ಲಿ ಬೇಬಿ ಸೀಟರು ಕೂಡ ಕೊಟ್ಟಿರ್ತಾರೆ, ಮಗುಗೆ ಸಾಫ್ಟ್ ಆ್ಯಂಡ್ ಈಸಿಯಾಗಿ ಅಂತ ಅನ್ಸುತ್ತೆ. ಆ್ಯಂಡ್ ನಿಮ್ಗೆ ಏನಾದರೂ ಬೇಕು ಅಂತಂದರೆ ಅಮೆಝಾನ್, ಫ್ಲಿಪ್ಕಾರ್ಟ್ ಮತ್ತು ಲವ್ ಲ್ಯಾಪ್ ವೆಬ್ಸೈಟಲ್ಲಿ ಬೇಕಾದರೂ ಚೆಕ್ ಮಾಡ್ಬೋದು. ಕಡ್ಡಿ ಎತ್ಕೊ, ಇನ್ನ ಇನ್ನ ಒಳಕ್ಕಿಕ್ಕು, ಇನ್ನ ಒಳಕ್ಕಿಕ್ಕು, ಇನ್ನ ಉದ್ದಕ್ಕಿಕ್ಕು. ಹಾಂ, ಇನ್ನ ಅಂಟ್ಲಿ ಇರಪ್ಪ ಕಡ್ಡಿಗಳು.
ಹೆಂಗಿಕ್ಬೇಕ ಹಿಂಗ?
ಹಾಂ, ಹಂಗಿಕ್ಕು. ಹಾಂ, ಹಂಗೆ ಹಂಗೆ ಒಂದೇನ ಕಡ್ಡಿ ಅಡ್ಡ ಇಕ್ಬೇಕು.
ಓ,
ಅಯ್ಯೋ ಲೇ ರಾಮ, ಬಿಡು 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 ಬಿಡು, ಒಂದು ಕಡ್ಡಿ ಎತ್ಕೊಬೇಕ್ಲೇ. ನೋಡಿ ಗೈಸ್, ಏನು ಚೆನ್ನಾಗಿ ತೆಗಿತಾರೆ ದಿಷ್ಟಿ. ಅಯ್ಯ ರಾಮ,
ಕಡ್ಡಿ ಎತ್ಕೊಂಡು ಹಿಡ್ಕೊಬೇಕಾ?
ಇನ್ನೇನು ಹಿಂಗೆ ಅಡ್ಡ ಇಕ್ಕೊಂಬ.
ಬಂತು ಬಿಡು, ಸಾಕು, ಅಷ್ಟೇ ಸುಟ್ಟೋಯ್ತಲ್ಲ.
ಯಾರೋ ಕಣ್ಣಾಕ್ಬಿಟ್ಟವ್ರು ನಂಕ.
ಎಲ್ಲಿ ಹೋದ್ರೆ ನೀನೆ?
ಎಲ್ಲ ತರದಂತೆ
ಶಾಪಿಂಗ್.
ಮಂದಿ ಟೈಮ್ ಮೋಮೋಸು ಇಲ್ಲ ಗಿಮೋಸು ಇಲ್ಲ. ಇವಳು ನೋಡಿದ್ರೆ ಐಸ್ ಕ್ರೀಮ್ ಬೇಕು ಅಂತ ಅವಳು. ಐಸ್ ಕ್ರೀಮ್ ತಿಂದ್ಬಿಟ್ಟು ಯಾರೋ ಸತ್ತೋಗೋರೆ ಮಕ್ಕಳೆಲ್ಲ ಅಂತ ಟಿವಿಯಲ್ಲಿ ಹಾಕ್ತವ್ರೆ. ಅಯ್ಯೋ, ಹಂಗ ಅನ್ಬಾರ್ದು ಮನೆ.
ಚಿನ್ನಿ, ಐಸ್ ಕ್ರೀಮ್ ಬೇಕಾ? ಯಾವ್ದು ಬೇಕು ನೋಡ್ಸು. ಬೇಡ ಬೇಡ, ಅದು ಕೊಡ್ಸಲ್ಲ ನಾನು.
ಕೊಡ್ಸಲ್ಲ ನಾನು. ಕ್ರೀಮು ಹೊಸದು
ಇದನ್ನ ಕೊಟ್ಟಿದ್ದಕ್ಕೆ ಇದು ಐಸ್ ಕ್ರೀಮ್ ಎಲ್ಲ ಅಂತ ಒಳಗೆ ಐಸ್ ಇವಳು.
ಬೈದೆ ಐಸ್ ಕ್ರೀಮ್ ಚಿನ್ನಿ
ಐಸ್ ಕ್ರೀಮ್ ಚಿನಿ, ನಿಜವಾಗಿ
ನೋಡಿಲ್ಲ. ಐಸ್ ಕ್ರೀಮ್ ನೋಡಿಸ್ತೀನಿ, ತಿಂದು ನೋಡಿಲ್ಲ. ನೋಡು, ಅಗಿ ಅಗಿ ಹೇಳ್ತೀನಿ
ತಿನ್ ನೋಡು.
ನೋಡಿಲ್ಲ.
ಅಲ್ಲೋಡಲ್ಲಿ ಪಪ್ಪ ನೋಡು, ಅಬ್ಬಾ ಅಡಿ ತಿನ್ ನೋಡು, ಬೇಕಾದ್ರೆ ಮುಟ್ಟು ನೋಡು.
ಏ ಐಸ್ ಕ್ರೀಮ್ ಇದು. ಏ ಹೋಗ್ ನೀನು
ಕೊಡಿಲ್ಲ, ನಾನು ಕೊಡ್ತೀನಿ. ಫಸ್ಟ್ ತಿನ್ ನೋಡು ಒಂಚೂರು, ಬೇಬಿ ತರ ಬೇಬಿ ತರ ತಿನ್ ನೋಡು, ತಿನ್ ನೋಡು ಒಂಚೂರು ತಿನ್ ನೋಡು.
ತಿಂದು ನೋಡು.
ಆಸೆ ತೀರಿಸ್ಕೊಬೇಕಂದ್ರೆ ಇದು ಸಾಕು. ನಿಜ ಚೆನ್ನಾಗೈತೆ ಬೇಬಿ ಐಸ್ ಕ್ರೀಮ್. ಏನೋ ಪ್ಲೇಟು ಏನ್ ಮನೆ ಪ್ಲೇಟ್ ಎಲ್ಲ ತೊಳ್ಕೊಂಡಿರ್ತೀಯ ಇಲ್ಲಿ.
ಪ್ಲೇಟೆಲ್ಲ ತೊಳಿ
ಚಿನಿ ಇಲ್ಲಿ ನೋಡ್, ಮಕ ತೋರ್ಸು, ನೋಡ್ಸು.
ನೋಡ್ಸು ನೋಡ್ಸೆ ನೋಡಲ್ಲಿ
ನಾಚಿಕೆ ನಮ್ಮ ಮಗುಕ್, ನಾಚಿಕೆ ಕೊಕ್ಕ ನಾಚಿಕೆ.
ಪ್ಲೇಟ್ಗಳೆಲ್ಲ ತೊಳ್ಕೊಂಡ್ಲೇ ಇರೋದು.
ಕಚ್ಚಗುಳ್ಳಿ ಕಚ್ಚಗುಳ್ಳಿ ಕಚ್ಚಗುಳ್ಳಿ. ಏನು ಇಲ್ಲದೆ ಲಾಸ್ಟಲ್ಲಿ ಒಂದು ಗೋಬಿ ಮಂಚೂರಿ ತಗೊಂಡು ಬಂಗಾರಿಕ ತಿಂತಾ ಇದ್ದಾರೆ.
ಈ ಬಿಸಿ ಚಿನ್ನಿ ಹೂವು
ಉಫು ಬಿಸಿ ಬಿಸಿ ಏನ ತಿಂತಾ ಇರೋದು? ಅಕೀಮ್ ನಂಕ ಅಕೀಮು ನೋಡಿದ್ರ ಗೈಸ್, ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಷ್ಟು ಕೊಡ್ತಾವಳೆ ಅಂತ. ಮಮ್ಮ ಕಷ್ಟ ಕೊಡೋದು. ಏ ಚಿಕ್ಕದ ಐಸ್ ಕ್ರೀಮ್ ತಗೊಂಡು ಇಬ್ರೇ ತಿಂದಾಕ್ದ್ರಾ?
ಅವಳೆ ಕಿತ್ಕೊಂಡ್ಲು.
ಇಬ್ರು ಕಳ್ರೆ.